ಹಿಡಿಪ. ಸೊ 10 ಮಿಲಿಯನ್ ಹೋತ್ರಿ ಸಾಂಗ್. ಅಪೇಕ್ಷೆ ಪಟ್ರಿಕೆಲ್ಲ ಭಾಳ ಖುಷಿ ಆತು. ಸೊ RCB ಅಭಿಮಾನಿಗಳ ಸಂಬಂಧ ಒಂದು ಹಳಿ ಡೈಲಾಗ್ ಬೇಡ. ಆಲ್ಮೋಸ್ಟ್ ರಾಯಬಾಗದಾಗ, ರಾಯಬಾಗ್ ತಾಲೂದಾಗ ಮಾಲಿಂಗನ ಬನಶಂಕರಿ 20 ಸ್ಟಾರ್ ವ್ಯವಸ್ಥೆ ಮಾಡ್ಯಾನ. Thanks ಮಮ್ಮ. ಸೊ RCB ಹಳಿ ಡೈಲಾಗ್ ಬೇಡ, ಹೊಸದೊಂದು ಹೇಳ. ಹಾ? ಈಗ ಎಲ್ಲಾರು ಹೇಳ್ರಿ ಒಂದ್ಸಲ, RCB captain ಯಾರದಾರ? ರಾಜೇಶ್ ಪತ್ತಾರ? ಹಾ, ರಜತ್ ಪಾಟೀದಾರ್. ಹಾ, ಹೇಳ. ಓಕೆ, ಹಿಂಗ ಒಂದ್ ಡೈಲಾಗ್ಗಳು ಇರ್ತಾವ. ಮತ್ತೆ ನೀವು ಮಂದಿ ಮೇಲೆ ಯಾರು ಪ್ರಯೋಗ ಮಾಡಬೇಡ್ರಿ, ಇಲ್ಲೇ ಕೇಳಿ ಇಲ್ಲೇ ಬಿಡ್ರಿ. ಯಾಕಂದ್ರೆ ಇನ್ಸ್ಟಾಗ್ರಾಮ್ದಾಗ ಆಲ್ಮೋಸ್ಟ್ ನಾನು ಡೈಲಾಗ್ ಎಣ್ಣೆ ಮೇಲೆ ಎಣ್ಣೆ, 120 ರೂಪಾಯಿ Red Bull, I don't tell, ನಾಕ ನಾಕ ಎಂಟ, ಇಂಥ ಡೈಲಾಗ್ಗಳು ಇರ್ತಾವ. ಸುಮ್ ಎಂಟರ್ಟೈನ್ಮೆಂಟ್ ಮಾಡಿರ್ತಾವ. ಒಂದ್ ಮಂದಿ ಮೇಲೆ ಜಗಳದಾಗದು ಅಪ್ಪೆ ಹಿಂಗ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮನೆ ಮನೆ ಇಲ್ಲೇ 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 ಆಗೈತೆ ಒಂದ್ ಕಡೆ. ಒಂದ್ ಡೈಲಾಗ್ ಹೇಳಿಲ್ಲ, 8 ತಾಸಿನಾಗ 1 ಮಿಲಿಯನ್ ಹೋತ. ಮನೆ ಮನೆ ನೋಡಿ ಕೇಳಿರ್ಬೇಕು ನೀವ. ಹೇಳೇನದ್ನ ಸ್ವಲ್ಪ ಹೇಳವ ಮತ್ತ. ಉರುಸ್ತನ್ ದೋಸ್ತ, ಉರುಸ್ತನ. ಯಾ ಲೆವೆಲ್ ಉರುಸ್ತನಪ್ಪ ಅಂದ್ರ, ದೂರಿಂತ್ರ ನೋಡ್ರ ಸುಟ್ಟಂಗ ಆಗಿರ್ಬೇಕು, ಸನಿಯಕ್ಕೆ ಬಂದ್ರ. ಅದಕ್ಕಾಗಿ ನಾ ಪೂರಾ ಡೈಲಾಗ್ ಹೇಳಂಗಿಲ್ಲ. ಆ ಡೈಲಾಗ್ ಹೇಳಿ ಹೋಗಿ ಅವ್ನು ಸ್ಟೇಟಸ್ ಹಾಕಿದ, ನನ್ನ ಅನಾಕ ನೀ ಹಾಕಿದತ್ತ, ಅವ್ ಹಾಕಿದತ್ತ, ಅವ್ ಹಾಕಿದ, ಇವ್ ಹಾಕಿದ, ಬಡ್ದ ಸ್ಟೇಷನ್ಗೆ ಹೋಗ್ಯಾವ. ಅಲ್ಲಿ ಪೊಲೀಸರು ನನಗೆ ಫೋನ್ ಹಚ್ಚಾರ, ಲಪ್ಪಂಗ ಏನೇನು ನಿನ್ನ ಡೈಲಾಗ್ ಎಲ್ಲ ಸುಳಿ ಮಗನ ಅಂದ್ರಪ್ಪ. ಹೇಳೋ ಉದ್ದೇಶ ಏನಂದ್ರ, ನಗು ಮಾತಲ್ಲ, ಕೆಲವೊಂದು ಜಾನಪದ ಸಾಹಿತ್ಯಗಳ ಕೆಲವೊಂದು ಡೈಲಾಗ್ಗಳ ಬಿರ್ಸಾಗಿರ್ತಾವ, ಕೇಳಿ ಮಜಾ ಮಾಡಿ ಬಿಡ್ರಿ. ಈಗ ಪರ್ಸು ಒಂದು ಹಾಡು ಕೇಳಿರ್ಬೇಕು ನೀವು, ನಡೂರಾಗ. ಹಾ, ಎಲ್ಲಿ ಕಡ್ಯಾಂಗ ಅಪ್ಪ? ಹಾ ಹಾ, ನಡೂರಾಗ ಕಡದರ ಕಡಿಲಿ ಅಂತೇಳಿ ಹಾಡ ಹಾಡ್ಕೋತ ನಮ್ ದೋಸ್ತ ಒಬ್ಬ ಲವರ್ ಮನಿ ಮುಂದೆ ಹೋಗಿ ಹಿಂಗ್ ಮಾಡಿದತ್ತ, ನಿಮ್ಮಪ್ಪ ಡಾನ್. ಅವನ್ ಎಂತ ಗಾಂಡು ಟೈಮ್ ನೋಡು, ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಡದ್ರ. ಹೆಂಗ ಆಕಾವ. ಅದಕ್ಕಾಗಿ ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವ, ಡೈಲಾಗ್ಗಳು ಬಿರ್ಸಿರ್ತಾವ, ಕೇಳಿ ಮಜಾ ಮಾಡಿ ಬಿಡ್ರಿ. ಸೊ RCB ಅಭಿಮಾನಿಗಳ ಸಂಬಂಧ ಒಂದು ಗಚ್ಚಿ RCB dialogue ಹೇಳ. ಆಕ್ಚುಲಿ ಒಂದು ಒಳಗಿಂದ ಆಸೆ ಏನಿತ್ತಂದ್ರ, ರಜತ್ ಪಾಟೀದಾರ್ ಒಂದು 70-80 ರನ್ ಬಡಿಬೇಕು, ಅವನಿಂದ RCB ಗೆಲ್ಲಬೇಕು, ಬೆಳಿಗ್ಗಿನ ಇನ್ಸ್ಟಾಗ್ರಾಮ್ದಾಗ ಹಾಕಬೇಕಂತ ಆಣಿ ಮಾಡಿನ ಕರೆ, ಅದು ಏನ್ ದೂಸ್ ಬರ್ಲಿಲ್ಲ. ಆದ್ರೂ ಹೇಳ್ಬಿಡ್ತೀನಿ ಹೇಳ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ತಪ್ಪಬೋದ. ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ್ ರಾಜನ ಆಕ್ಟಿಂಗ. ಒಂದಿನ ಬೆಂಕಿ ಹಚ್ಚ ಹಸ್ತು, ಕಪ್ ತಂದ ತರ್ತು. ಮತ್ತ ಹುರುಪ್ಲೆ ಈ ಸಲ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ. ಜೈ RCB. Okay, thank you. ಆಮೇಲೆ ಮತ್ತೆ ನಮ್ಮ ತಂಡದಿಂದ ಕಾಮಿಡಿ ಸ್ಕಿಟ್ ಅದು ಇರ್ತೈತ್ರಿ. ಚಿಗಾವ್ ಎಲ್ಲಾರು ಆದ್ರೆ ನೀವು ಹೋಗ್ಬೇಡ ಬೇ. ಬೆಳಿಗ್ಗೆ ಉಪ್ಪಿಟ್ಟು ಗಿಪ್ಪಿಟ್ಟು ತಿಂದು ನಾನು ಬರ್ತಾನೆ, ಅತ್ತ ಹೋಗ್ಬಿಡ್ಲ. Okay, thank you.
ಧನ್ಯವಾದಗಳು.